ಮೆಡಿಟೇಷನ್ ಮಾಡು, ಡೈಲಿ ಡೈಲಿ ಬುಕ್ಸ್ ಓದು. ಮತ್ತೆ ನನ್ನ ಆತ್ಮ ಉನ್ನತಿಗಾಗಿ, ನನ್ನ ಗ್ರೋತಿಗಾಗಿ, ನನ್ನ ಬೆಳವಣಿಗೆಗಾಗಿ ಏನ್ ಒಳ್ಳೇದು ಅದನ್ನ ಯಾವಾಗ್ಲೂ ಸಜೆಸ್ಟ್ ಮಾಡ್ತಾ ಇರುತ್ತೆ CEO mind. But ಅದಕ್ಕೆ ಬಿಗ್ ಎನಿಮಿ ಯಾವ್ದು ಗೊತ್ತಾ? Monkey mind. Monkey ಮೈಂಡ್ಗೆ ಅದೆಲ್ಲ ಬೇಡ, ಆರಾಮಾಗಿರು, ರೆಸ್ಟ್ ಮಾಡು. ನಾವ್ ಯಾವಾಗ ಆರಾಮಾಗಿ ಇರ್ತೀವೋ, ರೀಲ್ಸ್ ಸ್ಕ್ರೋಲ್ ಮಾಡ್ತಾ ಹೋಗ್ತೀವೋ, ಮಂಕಿ ಮೈಂಡ್ಗೆ ಒಂದ್ ಗೊನೆ ಬಾಳೆಹಣ್ಣು ಕೊಟ್ಟಂಗ ಆಗ್ಬಿಡುತ್ತೆ. ಅದ್ ಫುಲ್ ಖುಷಿ ತಿಂತಾ ಇರುತ್ತೆ. ಮೀನ್ಸ್ ನಮ್ಮ ಬ್ರೈನ್ ಅಲ್ಲಿ ಡಾಕ್ಯುಮೆಂಟ್ ರಿಲೀಸ್ ಆಗುತ್ತೆ ಸೈಂಟಿಫಿಕ್ ಪ್ರಕಾರ. ನಾವ್ ಅರ್ಥ ಆಗೋ ರೀತಿಲಿ ಹೇಳ್ಬೇಕು ಅಂದ್ರ ಅದಕ್ ಬಾಳೆಹಣ್ಣು ಸಿಕ್ತು. ನಾವ್ ಯಾವಾಗ ಫೋನ್ ನೋಡ್ತಾ ಇರ್ತೀವಿ, ಆರಾಮಾಗಿ ಮಲ್ಗಿರ್ತೀವಿ, ರೆಸ್ಟ್ ಮಾಡ್ತಿರ್ತೀವಿ, ಮಂಕಿ ಮೈಂಡ್ ಯಾವಾಗ್ಲೂ ಅದನ್ನ ಬಯಸ್ತಾ ಇರುತ್ತೆ. ನಮ್ಗೆ ಯಾವಾಗ್ಲೂ ಮಂಕಿ ಮೈಂಡ್ CEO mind ಮಧ್ಯೆ ಯುದ್ಧ ಆಗ್ತಾನೆ ಇರುತ್ತೆ. ಬೆಳಗ್ಗೆ ಎದೊಳು ಅಂತ CEO mind ಹೇಳುತ್ತೆ, ಬೆಳಗ್ಗೆ ಮಲ್ಕೋ ಅಂತ ಮಂಕಿ ಮೈಂಡ್ ಹೇಳುತ್ತೆ. ಆಲ್ಮೋಸ್ಟ್ ಸ್ಟಾರ್ಟಿಂಗ್ ಅಲ್ಲಿ ನಾವೆಲ್ಲ ಮಂಕಿ ಮೈಂಡ್ ಮಾತ್ ಕೇಳಿ ಬೆಳೆದವ್ರೇನೆ ಅಲ್ವಾ? ಸೊ ಈಗ ನಾವು CEO mind ಅಂತ ಹೇಳ್ದೆ, ಮತ್ತೆ ಇನ್ನೊಂದು ಭಯದ ಭೂತ. ಇದು ಯಾವಾಗ ಆಕ್ಟಿವ್ ಆಗುತ್ತೆ ಗೊತ್ತಾ ನಮ್ಗೆ? ಲೈಕ್ ಈಗ ಎಕ್ಸಾಮ್ ಇದೆ ಅಂತ ಅನ್ಕೊಳ್ಳಿ. ಇವತ್ ಎಕ್ಸಾಮ್ ಇದೆ, ಸ್ಟೂಡೆಂಟ್ಸ್ ಗಳು ನೋಡ್ಬೇಕು ಇವತ್ತು ಬುಕ್ ಹೆಂಗ್ ಇಟ್ಕೊಂಡ್ ಓದ್ತಾರೆ ಅಂದ್ರೆ, ಒಂದ್ ವರ್ಷ ಪಾಠ ಮಾಡಿರೋದ್ ಲೆಕ್ಕನೇ ಇಲ್ಲ. ಇವತ್ ಇಟ್ಕೊಂಡ್ ಓದ್ಬಿಟ್ಟು ಇವತ್ತು ನಾಳೆ ಹೋಗಿ ಎಕ್ಸಾಮ್ ಬರೀತಾರೆ. Because ನಾಳೆನೆ ಎಕ್ಸಾಮ್ ಇದೆ, ಭಯದ ಭೂತ. ಆಗ ಮೈಂಡ್ ಪಟ್ ಅಂತ ಆಕ್ಟಿವ್ ಆಗ್ಬಿಡುತ್ತೆ ಅಲ್ವಾ? ನೀವ್ ಬೇಕಾದ್ರೆ ಅಬ್ಸರ್ವ್ ಮಾಡಿರ್ತೀರ, ನಿಮ್ಗೆಲ್ಲ ಖಂಡಿತ ಈ ಅನುಭವ ಆಗಿರುತ್ತೆ. ಒಂದ್ ವರ್ಷದಿಂದ ನಾವ್ ಕಲ್ತಿರೋದ್ನ ಒಂದು ದಿವಸದಲ್ಲಿ ಓದ್ ಮುಗಿಸ್ತೀವಿ ನಾಳೆ ಎಕ್ಸಾಮ್ ಬಂದ್ರೆ. ಆಗ ಭಯದ ಭೂತ ಬ್ರೈನ್ ಆಕ್ಟಿವ್ ಆಗಿ, ಇದನ್ನ ನಾವು ಭಯದ ಭೂತ ಅಂತ ಹೇಳ್ತೀವಿ. ಸೊ ಇವಾಗ ನಾವು CEO mind ಮಾತ್ ಕೇಳ್ಬೇಕಾ ಮತ್ತೆ ಮಂಕಿ ಮೈಂಡ್ ಮಾತ್ ಕೇಳ್ಬೇಕಾ? CEO ಅಲ್ವಾ? ಬಟ್ ಹೇಗ್ ಸಾಧ್ಯ? ನಾವು ಒಂದ್ ದಿವಸ ಪ್ರಾಕ್ಟೀಸ್ ಮಾಡಿದ್ರೆ ಸಾಧ್ಯ ಇಲ್ಲ, ಪ್ರತಿ ದಿನ ಪ್ರಾಕ್ಟೀಸ್ ಮಾಡ್ತಾ ಹೋಗ್ಬೇಕು. CEO mind ಮಾತ್ನ ನಾವು ಕೇಳ್ತಾ ಹೋಗ್ಬೇಕು. ಓಕೆ, ಇನ್ನೊಂದು ಹೇಳ್ತೀನಿ. ಈಗ ಕೆಲವು ಯಾವ ತರ ಜನಗಳಿರ್ತಾರೆ ಅಂದ್ರೆ 100% ಅಂದ್ರೆ ಜನಗಳಲ್ಲಿ 95 ಭಾಗ ಎಲ್ಲಾ ಗೊತ್ತಿರುತ್ತೆ, ಗೊತ್ತು, ವಿಷಯಗಳೆಲ್ಲ ಗೊತ್ತು, ಆದ್ರೆ ಯಾರು ಅದನ್ನ ಮಾಡಲ್ಲ, ಆಕ್ಷನ್ ರೂಪದಲ್ಲಿ ತರಲ್ಲ. ಇನ್ನು ಈಗ ಎಷ್ಟೋ ಜನಕ್ಕೆ ಮೆಡಿಟೇಷನ್ ಮಾಡೋದ್ರಿಂದ ಆರೋಗ್ಯ ಎಲ್ಲ ಬರುತ್ತೆ ಅಂತ ತುಂಬಾ ಜನಕ್ಕೆ ಗೊತ್ತು, ಆದ್ರೂ ಅವರು ಮಾಡಲ್ಲ ಅಲ್ವಾ? ಬಟ್ ಇನ್ನು 5% ಜನ ಇರ್ತಾರೆ, ಅವ್ರಿಗೆ ಗೊತ್ತಿದೆ, ಮಾಡ್ತಾರೆ, ಅಂತವ್ರೆ ಲೈಫ್ ಅಲ್ಲಿ ಸಕ್ಸಸ್ ಆಗ್ತಾರೆ ಅಲ್ವಾ? ಹಾಗಾಗಿ ನಾವು ತಿಳಿದ್ಕೊಳ್ಳೋದ್ ಮುಖ್ಯ ಅಲ್ಲ, ತಿಳಿದ್ಕೊಂಡು ಮಾಡೋದು, ಅದನ್ನ ಕಾರ್ಯರೂಪಕ್ಕೆ ತರೋದು ತುಂಬಾ ಮುಖ್ಯ. ಅದೇ CEO mind ಹೇಳೋದು ನಮ್ಗೆ. ಹೇಳ್ತಾ ಇರುತ್ತೆ, ನಿನ್ ಕೈಲಿ ಆಗತ್ತೆ ಮಾಡು ಅಂತ. ಮಧ್ಯ ಮಂಕಿ ಮೈಂಡ್ ತಡಿತಾ ಇರುತ್ತೆ. ಆ ಟೈಮಲ್ಲಿ ನಾವೇನಾದ್ರು ಮಂಕಿ ಮೈಂಡ್ ಮಾತ್ ಕೇಳ್ತು, ಮುಗೀತು, ಮುಗ್ದಿತ್ತು. ಮಂಕಿಗೆ ಒಂದ್ ಗೊನೆ ಬಾಳೆಹಣ್ಣು ಕೊಟ್ಟಂಗ ಆಯ್ತು, ಅದ್ ತಿಂತಾ ಕೂತಿರುತ್ತೆ, ನಮ್ನು ಕೂರ್ಸುತ್ತೆ ಸುಮ್ನೆ. ನಮ್ಮ ಗ್ರೋತ್ಗೆಲ್ಲ ಕಾರಣ ಆಗೋದ್ ಬಂದು CEO mind ಮಾತ್ರ. ಆದಷ್ಟು ನಾವು CEO mind ಮಾತ್ನ ಕೇಳ್ಬೇಕು.
ಮತ್ತೆ ನಮ್ಮ ಬಿಗ್ಗೆಸ್ಟ್ ಎನಿಮಿ ಯಾವ್ದು ಗೊತ್ತಾ? ಯಾವ್ದಾರು ಅನ್ಸುತ್ತಾ ನಿಮ್ಗೆ ಇದು ನನ್ನ ಎನಿಮಿ ಅಂತ? ಅಂದ್ರೆ ವ್ಯಕ್ತಿಗಳಲ್ಲ, ನಮ್ಮ ಬಿಗ್ಗೆಸ್ಟ್ ಎನಿಮಿ ನಮ್ಮಲ್ಲೇ ಇದೆ. ಯಾವ್ದಿರ್ಬೋದು? ಮನಸ್ಸು. ಓಕೆ, ಮನಸ್ಸು. ಘಟದ ಸಂಸ್ಕಾರಗಳು. ಓಕೆ, ನನ್ನ ಪ್ರಕಾರ ಯಾವ್ದು ಗೊತ್ತಾ? ನಮ್ಮ ಬಿಗ್ಗೆಸ್ಟ್ ಎನಿಮಿ ನೆಗೆಟಿವ್ ಥಿಂಕಿಂಗ್. ಹೌದು. ಅನ್ಟ್ರೈನಡ್ ಮೈಂಡ್ ಅಂತ ಹೇಳ್ತೀನಿ. ಅಂದ್ರೆ ಟ್ರೈನ್ ಆಗದೆ ಇರೋ ಮೈಂಡೇ ನಮ್ಗೆ ಮನ್ಸಲ್ಲಿ ಬರೋದು. ಮತ್ತೆ ಸಂಸ್ಕಾರಗಳು ಅಂದ್ರೆ ನಮ್ ಮೈಂಡ್ ಟ್ರೈನ್ ಆಗಿರಲ್ಲ. ಸೊ ನಮ್ ಮೈಂಡ್ ನ ಎಷ್ಟು ನೀಟಾಗಿ ಟ್ರೈನ್ ಮಾಡ್ತೀವೋ ಅಷ್ಟು ನಮ್ಗೆ ಬೆನಿಫಿಟ್ ಇದೆ, ಆಯ್ತಾ? ನೀವು ಮೆಡಿಟೇಷನ್ ಮಾಡ್ಬೇಕು ಅಂದ್ರೆ ನಿಮ್ ಮೈಂಡ್ ಸಪೋರ್ಟ್ ಮಾಡ್ಲೇಬೇಕಲ್ವಾ? ಅನ್ಟ್ರೈನಡ್ ಮೈಂಡ್ ಅಂದ್ರೆ ಟ್ರೈನ್ ಆಗದೆ ಇರೋ ಮೈಂಡ್, ಅಂದ್ರೆ ಏನೇನೋ ಬೇಡದೇ ಇರೋ ವಿಷಯಗಳೆಲ್ಲಾ ತುಂಬಿಕೊಂಡಿರೋ ಮೈಂಡ್. ಅದ್ರಿಂದ ನಾವು ಆ ಮೈಂಡ್ ನ ಯಾವಾಗ ಟ್ರೈನ್ ಮಾಡ್ತಾ ಬರ್ತೀವೋ, ಯಾವಾಗ CEO ಮಾತ್ ಕೇಳ್ತೀವಿ, ಯಾವಾಗ ರೈಟ್ ಮಾರ್ಕ್ ಹಾಕೊಳ್ತೀವಿ, ಅವಾಗ ನಮ್ಮ ಮೈಂಡ್ ಟ್ರೈನ್ ಆಗ್ತಾ ಬರುತ್ತೆ. ಅರ್ಥ ಆಗ್ತಿದ್ಯಾ ಮಾಸ್ಟರ್ಸ್? ಓಕೆ. ಈಗ ನಮ್ಗೆ ದೇವ್ರು ಅವಕಾಶ ಕೊಟ್ಟಿದ್ದಾರೆ, ಇದೊಂದು ನಾನು ಹೇಳಲೇಬೇಕು. ನಾವು ಎಷ್ಟೋ ಜನನ ಕೇಳಿರ್ತೀವಿ, ಮೆಡಿಟೇಷನ್ ಬನ್ನಿ, ಮೆಡಿಟೇಷನ್ ಮಾಡಿ ಅಂದ್ರೆ ಎಷ್ಟೋ ಜನ ನಮ್ಗಲ್ಲ ಮೇಡಮ್, ವಯಸ್ಸಾದ್ಮೇಲೆ ನೋಡ್ಕೊಳ್ಳೋಣ ಮಾಡೋಣ ಅಂತ ತುಂಬಾ ಜನ ಹೇಳ್ತಾರೆ ಅಲ್ವಾ? ಅಂತವ್ರಿಗೆ ಇದೊಂದು ಹೇಳ್ತೀನಿ. ಅಂದ್ರೆ ಇಲ್ಲಿ ಬಂದಿರೋರ್ ಕೂಡ, ನೀವು ಕೂಡ ಬೇರೆಯವ್ರಿಗೆ ಹೇಳಕ್ ಎಕ್ಸಾಂಪಲ್ ಆಗುತ್ತೆ ಇದು. ಈ ಜನ್ಮದಲ್ಲಿ ದೇವ್ರು ನಮ್ಗೆ ಕೈ ಕಾಲು ಯೋಚನೆ ಮಾಡುವಂತಹ ಬುದ್ಧಿಶಕ್ತಿನ ಎಷ್ಟ್ರ ಮಟ್ಟಿಗೆ ಕೊಟ್ಟಿದ್ದಾನಲ್ವಾ? ಎಲ್ಲಾ ನಮ್ನ ಚೆನ್ನಾಗಿಟ್ಟಿದ್ದಾನೆ ಆರೋಗ್ಯವಾಗಿ. ಕೆಲವ್ರೊಬ್ರಿಗೆ ಆರೋಗ್ಯ ಇಲ್ಲದೆ ಇರಬಹುದು, ಬಟ್ ನೋಡೋಕಾದ್ರೂ ನಾವು ಕೈ ಕಾಲಿದೆ, ಯೋಚನೆ ಮಾಡೋ ಬುದ್ಧಿಶಕ್ತಿ ಕೊಟ್ಟಿದ್ದಾರೆ. ಇನ್ ಕೇಸ್ ನೆಕ್ಸ್ಟ್ ಜನ್ಮದಲ್ಲಿ ದೇವ್ರು ನಮ್ನ ಈಗ ಬುದ್ಧಿಮಾಂದ್ಯನಾಗಿ ಹುಟ್ಟಿಸಿದ್ರೆ ಅವಾಗ ಹೋಗಿ ಮೆಡಿಟೇಷನ್ ಮಾಡಿ ಅಂದ್ರೆ ನಾವ್ ಮಾಡ್ತೀವ? ಯಾರು ಮಾಡ್ತಾರ ಹೇಳಿ? ಸೊ ಈ ಜನ್ಮ ನಮ್ಗೆ ಎಷ್ಟು ಬ್ಲೆಸ್ಫುಲ್ ಆಗಿ ಸಿಕ್ತಿದೆ ಅಲ್ವಾ? ಯೋಚನೆ ಮಾಡೋ ಶಕ್ತಿ ಕೊಟ್ಟಿದ್ದಾನೆ, ಕೈ ಕಾಲ್ ಕೊಟ್ಟಿದ್ದಾನೆ, ಕಣ್ಣು ಕೊಟ್ಟಿದ್ದಾನೆ, ಎಲ್ಲಾ ಚೆನ್ನಾಗಿದೆ ನಮ್ಗೆ. ಮೆಡಿಟೇಷನ್ ಮಾಡೋದ್ರಿಂದ ಆರೋಗ್ಯ ಸಿಗುತ್ತೆ ನಮ್ಗೆ. ಇಷ್ಟ ಬಂದಿದಂದ್ರೆ ಎಲ್ಲಾದ್ರಲ್ಲೂ ನಾವು ಪರ್ಫೆಕ್ಟ್ ಆಗ್ತೀವಿ. ಮೆಡಿಟೇಷನ್ ಮಾಡೋದ್ರಿಂದ ನಮ್ ಮನುಷ್ಯನ ಮುಖ್ಯ ಉದ್ದೇಶ ಏನು? ಮುಕ್ತಿ ಪಡೆಯೋದು, ಅದು ಕೂಡ ಸಿಗುತ್ತೆ ಅಲ್ವಾ? ಅದನ್ನ ನಾವು ಈಗ ಇದನ್ನೇ ಬುದ್ಧಿಮಾಂದ್ಯರಿಗೆ ಹೇಳಿದ್ರೆ ಅವ್ರ ಅರ್ಥ ಮಾಡ್ಕೊಳ್ಳೋ ಪರಿಸ್ಥಿತಿ ಇಲ್ಲ. ಬಟ್ ನಮ್ಗೆ ಬ್ರೈನ್ ಎಲ್ಲ ಚೆನ್ನಾಗೇ ಕೊಟ್ಟಿದಾರಲ್ವಾ ದೇವ್ರು, ಅರ್ಥ ಮಾಡ್ಕೊಳ್ಬೋದಲ್ವಾ? ಈ ಜನ್ಮದಲ್ಲಿ ನಾವು ಚೆನ್ನಾಗ್ ಹುಟ್ಟಿದೀವಿ, ಮುಂದಿನ ಜನ್ಮ ಏನಾಗುತ್ತೆ ಗೊತ್ತಿಲ್ಲ, ಅಟ್ಲೀಸ್ಟ್ ಚೆನ್ನಾಗ್ ಹುಟ್ಟಿದೀವಲ್ವಾ, ಇದನ್ನ ನಾವು ಸಂಪೂರ್ಣವಾಗಿ ಅನುಭವಿಸ್ಬೇಕಲ್ವಾ? ಆದ್ರಿಂದ ಈಗ ನಮ್ಗೆ ಮೆಡಿಟೇಷನ್ ಅನ್ನೋ ಟಾಪಿಕ್ ಗೊತ್ತಾದ್ಮೇಲೆ ಅದನ್ನ ಶುರು ಮಾಡ್ಬೇಕು, ಮೆಡಿಟೇಷನ್ ಮಾಡೋಕೆ ಶುರು ಮಾಡ್ಬೇಕು. ಅದೊಂದು ನಾನು ಎಲ್ಲಾರಲ್ಲೂ ರಿಕ್ವೆಸ್ಟ್ ಮಾಡ್ತೀನಿ. I hope ಇಲ್ಲಿ ಎಲ್ಲಾ ಮೆಡಿಟೇಟರ್ಸ್ ಬಂದಿರ್ತಾರೆ.
ಬಟ್ ಮೆಡಿಟೇಷನ್ ಅಲ್ಲದೆ ಇರೋರು, ಮೆಡಿಟೇಷನ್ ಬಗ್ಗೆ ಗೊತ್ತಿಲ್ಲದೆ ಇರೋರ್ಗೆ ಈ ಒಂದು ವಿಷಯನ ಅವ್ರಿಗೆ ಅರ್ಥ ಮಾಡ್ಸಕ್ಕೆ ಪ್ರಯತ್ನ ಮಾಡಿ ಅಂತ ಕೇಳ್ಕೊತೀನಿ ಮಾಸ್ಟರ್ಸ್. ಮತ್ತೆ ಈ ಬ್ರೈನ್ ಬಗ್ಗೆ ಮಾತಾಡ್ತಾ ಹೋದ್ರೆ ಇವತ್ತಂತೂ ಮುಗಿಯಕ್ಕಾಗಲ್ಲ, ಯಾಕಂದ್ರೆ ನಾವು ಅದನ್ನ ಟ್ರೈನ್ ಮಾಡ್ತಾ ಮಾಡ್ತಾ ಜೊತೆಲಿ ಕಲಿಯೋದು ತುಂಬಾ ಇರುತ್ತೆ. ನಾನ್ ಮತ್ತೆ ಇನ್ನೊಂದ್ ಸೆಕ್ಷನ್ ತಗೋತೀನಿ, ಚೈತ್ರ ಮ್ಯಾಮ್ ನ ರಿಕ್ವೆಸ್ಟ್ ಮಾಡಿ. ಅದ್ರಲ್ಲಿ ನಿಮ್ಗೆ ಕಂಪ್ಲೀಟ್ ಆಗಿ ಈ ಬ್ರೈನ್ ಬಗ್ಗೆ ಮತ್ತೆ ಎಮೋಷನಲ್ಸ್ ನ ಹೇಗೆ ಕಂಟ್ರೋಲ್ ಮಾಡೋದು, ನಮ್ಮ ಬ್ಲೂ ಪ್ರಿಂಟ್ ನ ಹೇಗೆ ಚೇಂಜ್ ಮಾಡೋದು ಅನ್ನೋದ್ರ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. ಸದ್ಯಕ್ಕೆ ಇದಿಷ್ಟು ನನ್ನ ಸೆಷನ್ ಆಗಿತ್ತು. ಇನ್ನೇನಾದ್ರು ಇದ್ರೆ ಕ್ವಶನ್ಸ್ ಇದ್ರೆ ಕೇಳ್ಬೋದು masters.
Yes madam, thank you madam, thank you. ತುಂಬಾ ಅದ್ಭುತವಾಗಿ ಬಂತು ಮೇಡಮ್ ಸೆಷನ್ ಮಾತ್ರ. ಸೊ ಒಂದು ಮಾಸ್ಟರ್ಸ್ ನಾನು ನಿಮ್ಗೆ ಏನ್ ಹೇಳ್ತೀನಪ್ಪ ಅಂದ್ರೆ, ಸೊ ಮೇಡಮ್ ಈಗ ಏನು ಹೇಳ್ತಿದಾರಲ್ಲ ಈ ಸಬ್ಜೆಕ್ಟು, ಇದೇನಪ್ಪ ಅಂದ್ರೆ ಏನಿಲ್ಲ ಅಂದ್ರೆ ಒಬ್ಬೊಬ್ರಿಗೆ 2000 ರೂಪಾಯಿ ವ್ಯಾಲ್ಯೂ ಬರುತ್ತೆ ಇದಕ್ಕೆ. ಸೊ ಅವ್ರು ಹೇಳ್ತಾ ಇರೋ ಸಬ್ಜೆಕ್ಟಿಗೆ. ಸೊ ಅಂದ್ರೆ ತಾರಾ ಮೇಡಮ್ ಅಂತ, ಸೊ ಬೆಂಗಳೂರಲ್ಲಿ ಇರ್ತಾರೆ. ಸೊ ಅವರು ಕೂಡ ಒಬ್ಬ ಮೆಡಿಟೇಟರ್ ಇದ್ದಾರೆ. ಅವರು ಭಾವನೆಗಳನ್ನ ನಿಯಂತ್ರಿಸೋದು ಹೇಗೆ, ಜೀವನದಲ್ಲಿ ಮೆಡಿಟೇಷನ್ ಮಾಡಿ ಸಕ್ಸಸ್ ಆಗೋದು ಹೇಗೆ, ಎಲ್ಲಾ ರೀತಿಯಿಂದ ಕೋಚಿಂಗ್ ನ ಕೊಡ್ತಾ ಇದ್ದಾರೆ. ಸೊ ಅವ್ರಿಗೊಂದು ಎಲ್ಲಾರು ಸಪ್ರೇಟ್ ಆಗಿ, ಸೊ ಸಂಸಾರದಲ್ಲಾಗಿರ್ಬೋದು, ಉದ್ಯೋಗದಲ್ಲಾಗಿರ್ಬೋದು, ಮೆದುಳು ಟ್ರೈನ್ ಮಾಡೋದು ಹೇಗೆ, ಸೊ ಮೆಡಿಟೇಷನ್ ಮೂಲಕ ಹೆಂಗೆಲ್ಲಾನು ನಾವು ಸಕ್ಸಸ್ ಪಡ್ಕೋಬಹುದು ಅನ್ನೋದ್ರ ಬಗ್ಗೆ 90 ದಿನದ ಚಾಲೆಂಜ್ ಅನ್ನ ಹಾಕೊಂಡಿದ್ದಾರೆ ತಾರಾ ಮೇಡಮ್. ಬಟ್ ಒಬ್ಬೊಬ್ರಿಗೆ 2000 ತಗೋತಾ ಇದ್ದಾರೆ. ದುಡ್ಡು ಯಾಕೆ ತಗೋತಿದಾರೆ ಅಂದ್ರೆ, ಸೊ ದುಡ್ಡು ಕೊಟ್ಟು ನಾವು ಹೋದಾಗ ನಾವು ಸೀರಿಯಸ್ ಆಗಿ ಕಲಿತೀವಿ. ಡೈಲಿ ಹೋಮ್ವರ್ಕ್ ಕೊಡ್ತಿರ್ತಾರೆ ಅವರು. ಈಗ ಮೇಡಮ್ ಹೇಳ್ದಂಗೆ 2 ಮಿನಿಟ್ಸ್ ವರ್ಕ್ ಮಾಡಿ ಅಂತ ಹೇಳಿದ್ರು ಮೇಡಮ್ ಈಗ. ಸೊ ಒಂದೇನು ನಾವು ಹೋಮ್ವರ್ಕ್ ಕೊಡ್ತಾರೆ ಅವ್ರು ನಮಗೀಗ 2 ಮಿನಿಟ್ಸ್ ನಾವು ಡೈಲಿ ಮಾಡ್ಬೇಕು ಈಗ ಅಷ್ಟೇ. ಯಾವುದೇ ಕೆಲಸ ಮಾಡ್ಬೇಕಾದ್ರೂ ಓಕೆ 2 ಮಿನಿಟ್ಸ್ ಅಷ್ಟೇ ಮಾಡಿ ಮುಗಿಸ್ಬಿಡೋಣ. ಆಮೇಲೆ ರೈಟ್ ಮಾರ್ಕ್ ಹಾಕೋದು ಮೈಂಡಿಗೆ. ರಾಂಗ್ ಮಾರ್ಕ್ ತುಂಬಾ ಹಾಕಿದೀವಲ್ವಾ, ಇನ್ಮೇಲೆ ರೈಟ್ ಮಾರ್ಕ್ ಹಾಕ ಟ್ರೈ ಮಾಡೋದು. ಸೊ ಇಂಥವೆಲ್ಲ ಏನಪ್ಪಾ ಅಂದ್ರೆ ಈ ರೀತಿ ನಾವು ಮಾಡ್ಬೇಕಾದ್ರೆ ವರ್ಕ್ ನಾನು ದುಡ್ಡು ಅವ್ರು ಹೇಳೋದು ಕೂಡ ಅಷ್ಟು ಚೆನ್ನಾಗಿರುತ್ತೆ ತಾರಾ ಮೇಡಮ್. ಸೊ ಅಷ್ಟು ಚೆನ್ನಾಗಿ ಅದ್ಭುತವಾಗಿ ಹೇಳಿದ್ರು ಮೇಡಮ್. ಸೊ ನೀವು ಇವತ್ತು ಕೇಳಿರುವಂತ ಸಬ್ಜೆಕ್ಟ್ ಏನಿದೆ, ಸೊ ನಾವು ಫ್ರೀ ಆಗಿ ನಾವು ಹೇಳಿ ಅಂತ ಮೇಡಮ್ ನಾನು ರಿಕ್ವೆಸ್ಟ್ ಮಾಡ್ಕೊಂಡೆ. ಯಾಕಂದ್ರೆ 2000 ರೂಪಾಯಿ ಕೊಟ್ಟು ಎಷ್ಟು ಜನ ಹೋಗಕ್ ಆಗಲ್ಲ ಸೊ ಅಲ್ಲಿ ಸೆಷನ್ಸ್ಗಳಿಗೆ. ಸೊ ಹಂಗಾಗಿ ಫ್ರೀ ಆಗಿ ನೀವು ಕೇಳಿ ಬಂದಿರ್ತೀರಾ, ನೀವೇ ಅದನ್ನ ಎಲ್ಲಾರು ಹೇಳಿ ಅಂದಾಗ ಅವರು ಖುಷಿಯಿಂದ ಆಯ್ತು ಹೇಳ್ತೀನಿ, ಎಲ್ಲರಿಗೂ ರೀಚ್ ಆಗ್ಲಿ ಅಂತಂದ್ರು. ಸೊ ಹಂಗಾಗಿ ಇದು ಈ ಸಬ್ಜೆಕ್ಟ್ ನ ಮತ್ತೆ ಅವರು ವಾರ ವಾರ ಕೊಡ್ತಾನೆ ಇರ್ತಾರೆ ಸೆಷನ್ಸ್ ಅವ್ರಿಗೆ. ಸೊ ಅವ್ರು ಯಾವ್ದೇ ಟಾಪಿಕ್ ಆದ್ರೂ ಬಂದು ಹೇಳ್ತಾ ಹೋಗ್ತಾರೆ. ಸೊ ಇದನ್ನ ಒಂದು ಮಾತ್ರ ಮರಿಬೇಡಿ ಮಾಸ್ಟರ್ಸ್, ಫ್ರೀ ಆಗಿ ಸಿಗ್ತಾ ಇರೋ ಸಬ್ಜೆಕ್ಟ್ಸ್ ನ ಕಲ್ಕೋಬಾರದು. ಸೊ ಅದ್ರ ಲಾಭನ ನಾವು ಪಡ್ಕೋಬೇಕು. ಸೊ ಬಹಳ ಜನಕ್ಕೆ ಅದು ಸಿಗಲ್ದಿಲ್ಲ. ಸೊ ನೋಡಿದ್ರೆ ಈಗ ಸಬ್ಜೆಕ್ಟ್ ಎಷ್ಟು ಚೆನ್ನಾಗಿ ಹೇಳಿದ್ರು ಅವರು, ಮೆದುಳನ್ನ ಯಾವ ರೀತಿ ಟ್ರೈನ್ ಮಾಡ್ಬೇಕು, ರಾಂಗ್ ಮಾರ್ಕ್ನ ಹೆಂಗ್ ತೆಗೆದು ಹಾಕೋದು, ರೈಟ್ ಮಾರ್ಕ್ ಹೆಂಗ್ ಮಾಡೋದು. ಸೊ ನಮ್ಗೆ ಯಾವ್ದು ನಮ್ಮ ಮೆದುಳನ್ನ ಟ್ರೈನ್ ಮಾಡದೇ ಇರೋದೇನೆ ನಮ್ಗೆ ಏನಪ್ಪಾ ಅಂದ್ರೆ ದೊಡ್ಡ ಶತ್ರು ನಮ್ಮ ಜೀವನದಲ್ಲಿ. ಸೊ 2 ಮಿನಿಟ್ ವರ್ಕ್ ಹೆಂಗ್ ಮಾಡೋದು, ಈ ರೀತಿ ಎಲ್ಲ ತುಂಬಾ ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ madam. Yes, thank you madam, thank you so much. ಮತ್ತೆ ಮುಂದಿನ ವಾರ ಮತ್ತೆ ಕರಿತೀವಿ ನಾವು. ಮತ್ತೆ ಬರ್ಬೇಕು ಮೇಡಮ್, ಬಂದ್ಬಿಟ್ಟು ಸೆಷನ್ನ ಕಂಟಿನ್ಯೂ ಮಾಡಿ. ಎಸ್ ಮಾಸ್ಟರ್ಸ್, ಯಾರಾದ್ರೂ ಕ್ವಶನ್ಸ್ ಅಥವಾ ಎಕ್ಸ್ಪೀರಿಯನ್ಸ್ ಇದ್ರೆ ಹ್ಯಾಂಡ್ ರೈಸ್ ಮಾಡ್ಬೋದು.
ಏನ್ ಅನಿಸ್ತು ಮಾಸ್ಟರ್ಸ್ ನಿಮಗೆ ಈ ಒಂದು ವಿಷಯದ ಬಗ್ಗೆ? ಸೊ ಒಂಥರ ಹೊಸ ರೀತಿ ಇರುವಂತದ್ದೇ ಅದು. ಮೆಡಿಟೇಷನ್ ಥ್ರೂ ಲೈಫ್ನ ಹೆಂಗ್ ಸಕ್ಸಸ್ ಮಾಡ್ಕೋಬೇಕು ಅನ್ನುವಂಥ ಒಂದು ನ್ಯೂ ಸಬ್ಜೆಕ್ಟ್ಸ್ಗಳಿವೆಲ್ಲ. ಎಸ್, ದಿಲೀಪ್ ಸರ್ ಅನ್ಮ್ಯೂಟ್ ಮಾಡ್ಕೊಳ್ಳಿ. ಸರ್ ಮಾತಾಡೋದು ಕೇಳಿಸ್ತಾ ಇಲ್ಲ, ನೆಟ್ವರ್ಕ್ ಇಶ್ಯೂ ಆಗ್ತಿದ್ರೆ ವಿಡಿಯೋ ಆಫ್ ಮಾಡಿ ಮಾತಾಡಿ ನೋಡಿ, ಟ್ರೈ ಮಾಡಿ. ಓಕೆ ಸರ್, ಮಾತಾಡೋದು ಕೇಳಿಸ್ತಾ ಇಲ್ಲ, ಸೊ ನೆಟ್ವರ್ಕ್ ಇಶ್ಯೂ ಇದೆ. ಸ್ವಲ್ಪ ಚೆಕ್ ಮಾಡ್ಕೊಳ್ಳಿ ಸರ್, ಏನು ಮಿಸ್ಟೇಕ್ ಆಗ್ತಿದೆ ಅಂತ. ವಾಪಸ್ ನಿಮ್ಮ ಕಡೆ ಬರ್ತೀನಿ. ಮಂಗಳಾ ಮೇಡಮ್ ಅನ್ಮ್ಯೂಟ್ ಮಾಡ್ಕೊಳ್ಳಿ.
ನಮಸ್ತೆ ಮಾಸ್ಟರ್ಸ್.
ನಮಸ್ತೆ ಮೇಡಮ್.
ನಮಸ್ತೆ ಮ್ಯಾಮ್.
ಏನ್ ನಿಮ್ ಟಾಪಿಕ್ ಇವತ್ತು ತುಂಬಾ ಚೆನ್ನಾಗಿತ್ತು, ಚೆನ್ನಾಗಿ ಮಾತಾಡಿದ್ರಿ ಮೇಡಮ್. ಅಟ್ರಾಕ್ಟಿವ್ ಆಗಿತ್ತು ಕ್ಲಾಸ್ ಕೇಳೋದಿಕ್ಕೆ. ನೀವು ವಿತ್ ನೀವು ಕ್ವಶನ್ ಕೇಳ್ಕೊಂಡು ಮಾಡ್ತಾ ಇರೋದ್ರಿಂದ ನಮಗೆ ತುಂಬಾ ಇಂಟ್ರೆಸ್ಟ್ ಇತ್ತು, ಚೆನ್ನಾಗಿತ್ತು ಕ್ಲಾಸ್. ತುಂಬಾ ಚೆನ್ನಾಗಿ ಹೇಳಿದ್ರಿ ನೀವು. ವಿಷಯ ಸ್ವಲ್ಪ ಹೇಳಿದ್ರು ತುಂಬಾ ಚೆನ್ನಾಗಿ ಅದನ್ನ ಅರ್ಥ ಆಗೋ ತರ ಹೇಳಿದ್ರಿ. ಒಂದ್ ಕತೆ ಮೂಲಕ ಸ್ಟಾರ್ಟ್ ಮಾಡಿ ನಮ್ಗೆ ನೀವು ಅಲ್ಲಿ ಹೇಳಿದ್ರಿ, ನಮ್ಗೆ ದೇವರು ಯಾವ ರೀತಿಯಲ್ಲಿ ನಮ್ಗೆ ನೇರವಾಗಿ ಬಂದು ನಮಗೆ ಸಹಾಯ ಮಾಡಿಲ್ಲ ಅಂದ್ರೆ ಬೇರೆ ರೀತಿಯಿಂದ ಯಾವ ರೀತಿಯಿಂದ ಆದ್ರೂ ಬಂದು ನಮಗೆ ಸಹಾಯ ಮಾಡ್ತಾನೆ ಅಂತ. ಸೊ ಅದು ಪ್ರತಿಯೊಬ್ರಿಗೂನು ಪ್ರತಿ ದಿನ ನಡೀತಾ ಇರತ್ತೆ. ನಮ್ಗೆ ಯಾವುದೇ ಒಂದು ಸಮಸ್ಯೆ ಅಂತ ಇದ್ದಾಗ ದೇವ್ರು ನಮಗೆ ಪ್ರತ್ಯೇಕವಾಗಿ ಬಂದೇ ಸಹಾಯ ಮಾಡ್ಬೇಕು ಅಂತಿಲ್ಲ, ಯಾವ್ದಾರ ಯಾವುದೇ ರೀತಿಯಿಂದನಾದ್ರೂ ಬಂದು ನಮಗೆ ಸಹಾಯ ಮಾಡ್ತಾ ಇರ್ತಾನೆ. ಅದು ನಮಗೆ ಎಕ್ಸ್ಪೀರಿಯನ್ಸ್ ಆಗ್ತಾ ಇರುತ್ತೆ. ಬಟ್ ನಾವು ಅಬ್ಸರ್ವ್ ಮಾಡಿದ್ರೆ ಅದು ಗೊತ್ತಾಗತ್ತೆ ನಮಗೆ. ಸೊ ತುಂಬಾ ಚೆನ್ನಾಗಿ ಹೇಳಿದ್ರಿ. ಮತ್ತೆ ನಾವು ಪಾಸಿಟಿವ್ ಥಿಂಕಿಂಗ್ ಆಗಿದ್ದಾಗ ನಾವು ಪ್ರತಿಯೊಂದನ್ನು ನಾವು ಯೋಚನೆ ಮಾಡ್ಬೇಕಾದ್ರೆ ಹೆಚ್ಚಾಗಿ ನಮ್ಮ ಮೈಂಡ್ ಒಳಗೆ ಬರೋದೇ ನೆಗೆಟಿವ್ ಥಿಂಕಿಂಗ್ ಬರ್ತಾ ಇರುತ್ತೆ. ಸೊ ಅದು ನಮಗೆ ಮುಂಚೆ ಧ್ಯಾನಕ್ಕೆ ಬರೋಕ್ ಮುಂಚೆ ಅದು ನಮ್ಗೆ ಅಷ್ಟು ಅರಿವು ಇರ್ಲಿಲ್ಲ. ನಮ್ಗೆ ಏನ್ ತಲೆಯಲ್ಲಿ ಓಡ್ತಾ ಇದೆ ಅನ್ನೋದು ಸುಮ್ನೆ ಯೋಚನೆ ಬರ್ತಾ ಇರ್ತಿತ್ತು, ಅದನ್ನ ಹಂಗೆ ನಾವು ಕಂಟಿನ್ಯೂ ಮಾಡ್ತಾ ಇದ್ವಿ. ಬಟ್ ಧ್ಯಾನಕ್ಕೆ ಬಂದ ನಂತರ ಗೊತ್ತಾಯ್ತು ನಾವ್ ಎಷ್ಟು ನೆಗೆಟಿವ್ ಆಗಿ ಥಿಂಕ್ ಮಾಡ್ತಾ ಇದೀವಿ, ಅದನ್ನ ಹೇಗೆ ನಾವು ಪಾಸಿಟಿವ್ ಆಗಿ ನಾವು ತಗೊಳ್ಬೇಕು, ಮತ್ತೆ ಅದರಿಂದ ನಮ್ಗೆ ಎಷ್ಟು ನಾವು ನೆಗೆಟಿವ್ ಇಂದ ನಮ್ಗೆ ಎಷ್ಟು ನಾವು ಹಾಳಾಗ್ತೀವಿ, ಮತ್ತೆ ಪಾಸಿಟಿವ್ ಆಗಿ ಮಾಡೋದ್ರಿಂದ ನಾವ್ ಎಷ್ಟು ಇಂಪ್ರೂವ್ ಆಗ್ತೀವಿ ಅಂತ ಹೇಳಿ. ಸೊ ಅದನ್ನ ತುಂಬಾ ಚೆನ್ನಾಗಿ ಹೇಳಿದ್ರಿ ಮೇಡಮ್. ಚೆನ್ನಾಗಿ ಇತ್ತು ವಿಷಯ ಇವತ್ತಿನ ಮಾತಾಡಿದ್ದು. Thank you madam.
Yes ma'am, ಆದ್ರೂ ಸ್ವಲ್ಪ ವಿಷಯ ಹೇಳಿದ್ದೆ ಅಂತ ಹೇಳಿದ್ರಲ್ಲ, ಅದು ರೀಸನ್ ಏನಂದ್ರೆ ಇದು ನಮ್ ಮೈಂಡ್ ಒಳಗಡೆ ಹೋಗಕ್ ಸ್ವಲ್ಪ ಟೈಮ್ ತಗೊಳುತ್ತೆ ಮ್ಯಾಮ್. ಅಂದ್ರೆ ಇದನ್ನ ನಾವು ಜೊತೆಲಿ ವರ್ಕೌಟ್ ಮಾಡ್ತಾ ಹೋದ್ರೆ ತುಂಬಾ ಒಳ್ಳೆ ರಿಸಲ್ಟ್ ಕಾಣಿಸುತ್ತೆ ಮ್ಯಾಮ್. ಅದಕ್ಕೆ ಸ್ವಲ್ಪ ಸ್ವಲ್ಪ ಇಂದಾನೇ ಹೋಗೋಣ ಅಂತ
Yes, okay madam, ಪರವಾಗಿಲ್ಲ, ಚೆನ್ನಾಗಿ ಹೇಳಿದ್ರಿ. ಅರ್ಥ ಆಗೋದು ಮುಖ್ಯ ಮೇಡಮ್. ನೀವು ಎಷ್ಟು ಹೇಳ್ತೀರ ಅನ್ನೋಕ್ಕಿಂತ ಅದೆಷ್ಟು ಅರ್ಥ ಆಗತ್ತೆ, ನಾವ್ ಎಷ್ಟು ಅರ್ಥ ಮಾಡ್ಕೊಳ್ತೀವಿ ಅನ್ನೋದು ಮುಖ್ಯ ಆಗತ್ತೆ. ಸೊ ಅರ್ಥ ಆಗೋ ತರ ನೀವು ತುಂಬಾ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿ ಹೇಳಿದ್ರಿ. ಚೆನ್ನಾಗಿತ್ತು ಮೇಡಮ್ ಕ್ಲಾಸ್ ನಿಮ್ದು.
Thank you so much, ma'am.
Thank you madam. Okay, thank you.
Yes, thank you madam, thank you. Yes, Dilip sir, unmute ಮಾಡ್ಕೊಳ್ಳಿ.
ಕೇಳಿಸ್ತಿದೆ ಮೇಡಮ್ ಇವಾಗ ವಾಯ್ಸು?
ಹಾ, yes sir.
Yes sir.
Okay, ನಮಸ್ತೆ ಅನುಷಾ ಮೇಡಮ್.
ನಮಸ್ತೆ ಸರ್.
ಇವತ್ತಿನ ಒಂದು ವಿಷಯ ಸಿಂಪಲ್ ಆಗಿದ್ರು ಭಾರಿ ಕಲ್ತ್ಕೋಬೇಕು. ಮೈಂಡ್, ಮನಸ್ಸನ್ನ ನಾವು ಯಾವ ರೀತಿ ನಿಗ್ರಹ ಮಾಡೋದು ಅಥವಾ ಯಾವ ರೀತಿ ಅದನ್ನ ಟ್ರೈನ್ ಮಾಡೋದು ಅನ್ನೋದು ಒಂದು ಸಾಧಾರಣವಾದ ಒಂದು ಇದಲ್ಲ. ಹಂಗಾಗಿ ನಮ್ಮ ಎಮೋಷನ್ಸ್ ಕೂಡ ಅಷ್ಟೇನೆ, ಮೈಂಡಲ್ಲಿ ಉಂಟಾಗ್ತಕ್ಕಂಥ ಎಮೋಷನ್ಸ್, ಆಲೋಚನೆಗಳು, ನೆಗೆಟಿವ್ ಥಿಂಕಿಂಗು ಇವೆಲ್ಲ ಕಂಟ್ರೋಲ್ ಮಾಡಬಾರ್ದು. ಬಟ್ ಹವೆವರ್ ರೆಡ್ಯೂಸ್ ಮಾಡ್ಬೇಕು. ರೆಡ್ಯೂಸ್ ಮಾಡಿ ನಾವು ಕೋತಿಗೆ ಬಾಳೆಹಣ್ಣು ಕೊಡ್ಬಾರ್ದು. ನನ್ಗೆ ಅದೊಂದು ಚೆನ್ನಾಗಿ ತಲೆಗೋಯ್ತು. ಒಂದು ಕೋತಿಗೆ ಒಂದು ಗೊನೆ ಬಾಳೆಹಣ್ಣು ಕೊಟ್ಟು ಕುಂಡಿಸ್ಬಿಟ್ರೆ ಅದು ಅವತ್ತಿನ ದಿನ ಹಾಳು ಮಾಡ್ಬಿಡುತ್ತೆ, ಬೇರೆ ಏನ್ ಕೆಲಸ ಮಾಡೋದ್ ಬಿಡೋದಿಲ್ಲ. ಹಂಗೇನೆ ನಮ್ಮ ರೈಟ್ ಥಿಂಗ್ಸ್ ರೈಟ್ ಮಾರ್ಕ್ ಹಾಕ್ಬೇಕು. ನಮ್ಗೆ ನಾವ್ ಮಾಡಕ್ ಆಗಲ್ಲ ಅನ್ನೋನ ನೆಗೆಟಿವ್ ಅಂದ್ರೆ ನಾವು ಅನ್ಕೊಂಡಿದ್ ಕೆಲ್ಸಗಳು ಮಾಡಿಲ್ಲ ಅಂದ್ರೆ ಅದು ನಿಂತೋಯ್ತಲ್ಲ ಅನ್ನೋದು ನಾವು ಕ್ರಾಸ್ ಮಾರ್ಕ್ ಹಾಕ್ತಾ ಇರ್ಬೇಕು. ಅವಾಗ್ಲೇ ನಮ್ಗೆ ಅವಾಗ ನಾವ್ ಎಷ್ಟು ಮಿಸ್ ಮಾಡ್ತಾ ಇದೀವಿ ಆಕ್ಟಿವಿಟೀಸ್ ನ, ಅವತ್ತಿಂದ ಅವತ್ ಯಾಕೆ ಮಾಡ್ತಾ ಇಲ್ಲ, ನಮ್ಮ ಕೋತಿ ವರ್ಕ್ ಆಗ್ತಾ ಇದೆ, ಮನಸ್ಸಿನ ಕೋತಿ ಅಂತ ಹೇಳ್ಬಿಟ್ಟು ನಮ್ಗೆ ಒಂದು ಲಿಸ್ಟ್ ಔಟ್ ಮಾಡ್ಕೊಂಡು ಇಟ್ಕೋಬೇಕು.
Yes sir.
ತುಂಬಾ ಒಳ್ಳೆ ಸಬ್ಜೆಕ್ಟ್ ಚೆನ್ನಾಗಿದೆ ಮೇಡಮ್. ಅಂದ್ರೆ ನೀವ್ ಹೇಳ್ದಂಗೆ ಸ್ವಲ್ಪ ಸ್ವಲ್ಪನೇ ಇನ್ಫಾರ್ಮೇಶನ್ ಕೊಟ್ಟಷ್ಟುನು ಚೆನ್ನಾಗಿ ಮೈಂಡ್ಗೆ ಹೋಗುತ್ತೆ. ಚೆನ್ನಾಗಿ ಸ್ಟಾರ್ಟ್ ಮಾಡಿದ್ರೆ ಮೇಡಮ್, ಒಳ್ಳೆ ಕ್ಲಾಸಸ್ ಬಂದಿದೆ. ಮನಸ್ಸು, ಆಲೋಚನೆ ಹಾಗೂ ನಮ್ಮ ಧ್ಯಾನ ಮಾಡ್ಬೇಕು ಅಂದ್ರೆ ಧ್ಯಾನಕ್ಕೆ ಮೂಲವಾಗಿ ಮನಸ್ಸು ಮತ್ತು ಆಲೋಚನೆ ಎರಡನ್ನು ನಾವು ಒಂದು ಸ್ಟೆಬಿಲೈಸ್ ಮಾಡ್ಬೇಕು, ಒಂದು ಫ್ರೆಂಡ್ ಆಗಿ ಮಾಡ್ಕೋಬೇಕು ಮನಸ್ಸನ್ನ. ನಮ್ಮ ಆಲೋಚನೆಗಳು ಅದನ್ನ ಫ್ರೆಂಡ್ ಆಗಿ ಮಾಡ್ಕೊಂಡಾಗ ಏನಾಗುತ್ತೆ ಅಂದ್ರೆ ಸ್ವಲ್ಪ ಕಂಟ್ರೋಲಿಗೆ ಬರುತ್ತೆ, ಸ್ವಲ್ಪ ಕಡಿಮೆ ಆಗುತ್ತೆ. ಓಡೋದ್ಕಿಂತ ಸ್ವಲ್ಪ ನಿಧಾನಕ್ಕೆ ತೆವಳುತ್ತೆ. ಆ ರೇಂಜಿಗೆ ತಗೊಂಬಂದ್ರೆ ಓಡೋ ಮನಸ್ಸನ್ನ ತೆವಳೋ ಮನಸ್ಸಾಗಿ ಮಾಡ್ಕೊಂಡ್ರೆ ನಮ್ಮ ಧ್ಯಾನಕ್ಕೆ ಅನುಕೂಲ. ಹಂಗಾಗಿ ಕೋತಿ ಕೈಗೆ ಬಾಳೆಹಣ್ಣು ಕೊಡೋದ್ ಬೇಡ, ಎಲ್ರಿಗೂ ಕೋತಿಗೆ ಕೆಲಸ ಕೊಡೋಣ. ಹಂಗಾಗಿ ಧ್ಯಾನ ಮಾಡ್ಕೊಂಡು ಕೋತಿ ಕೆಲಸ ಕೊಟ್ರೆ ನಮ್ಮ ಮನಸ್ಸು ಕೂಡ ಒಳ್ಳೆ ಕಂಟ್ರೋಲಿಗೆ ಬರುತ್ತೆ. ಧನ್ಯವಾದಗಳು ಮೇಡಮ್, ತುಂಬಾ ಚೆನ್ನಾಗಿ ಕ್ಲಾಸ್ ಮಾಡಿ ಬಂತು.
Okay sir.
Thank you sir, thank you. Yes masters, ಮತ್ತೆ ಯಾರಾದರೂ ಏನಾದರೂ ಹೇಳೋದಿದ್ರೆ ಹ್ಯಾಂಡ್ ರೈಸ್ ಮಾಡ್ಬೋದು. ಸೊ ಇವತ್ತಿಂದ ಇನ್ನೂ ರೈಟ್ ಮಾರ್ಕ್ ಹಾಕೊಳ್ಳಿ, ಸ್ವಲ್ಪ ಮಾತಾಡ್ತೇನೆ ನಾನು ಒಂದು ಅರ್ಧ ನಿಮಿಷ ಅಂತ.
ಸೊ ಮಾತಾಡೋದ್ರಿಂದ ಏನಾಗತ್ತಂದ್ರೆ
ವಿಡಿಯೋ ಆನ್ ಮಾಡ್ಕೊಳಕ್ ಹೇಳಿದ್ರೆ ಇನ್ನೂ ಇಂಟ್ರಾಕ್ಷನ್ ತುಂಬಾ ಚೆನ್ನಾಗಿರುತ್ತೆ.
ವಿಡಿಯೋ ಆನ್ ಮಾಡ್ಕೊಂಡು ಒಂದು ಟಿಕ್ ಮಾರ್ಕ್ ಹಾಕ್ಬೇಕು ಅವರು.
ಒಂದು ಬುಕ್ ಉಟ್ಕೊಂಡು ಯಾವಾಗಲೂ ಕೈಯಲ್ಲಿ. ಸೊ ಅದರಲ್ಲಿ ಬರ್ಕೋಬೇಕು, ನಾವು ಇವತ್ತು ವಿಡಿಯೋ ಆನ್ ಮಾಡ್ಕೋತೀನಿ, ಇವತ್ತು ಒಂದ್ ಎರಡು ಮಾತಾದ್ರೂ ಮಾತಾಡ್ತೀನಿ, ಜಸ್ಟ್ ಎರಡೇ ಮಾತು, ಚೆನ್ನಾಗಿತ್ತು ಮೇಡಮ್, ಹಾಯ್ ಮೇಡಮ್, ಇಷ್ಟೇ ಎರಡೇ ಮಾತು ಮಾತಾಡ್ತೀನಿ. ಸೊ ಹಿಂಗೆ ಹಾಕೊಂಡ್ಬಿಟ್ಟು ಮಾರ್ಕ್ ಹಾಕೊಳ್ಳಿ, ಅದು ನೀವು ಮಾಡಿದ ತಕ್ಷಣ ಮಾರ್ಕ್ ಹಾಕೊಳ್ಳಿ, ನೋಡಿ ಹೆಂಗಾಗುತ್ತೆ ಕಾನ್ಫಿಡೆನ್ಸ್ ನಿಮ್ದು. ಸೊ ಈ ಚಾನಲ್ ಏನಿದೆ Inner Soul Reflection, ಇದು ಯಾರೋ ಒಬ್ರು ಚಾನಲ್ ಅಲ್ಲ, ಯಾರೋ ಇಬ್ರು ನಡೆಸ್ತಾ ಇರೋ ಚಾನಲು ಅಲ್ಲ, ಮೂರ್ ಜನದ್ದು ಅಲ್ಲ, ಎಲ್ಲಾರು ಚಾನಲ್ ಇದು. ಸೊ ಎಲ್ಲಾರು ನಾವು ಇದ್ರದ್ದು ಮೇನ್ ಕಾರ್ಯ ಮಾಡ್ತಾ ಇರೋರು ಅಂತ ಅನ್ಕೊಂಡು, ಸೊ ನಾವೇ ಇಲ್ಲಿ ಮೇನ್ ಇದೀವಿ ಅಂತ ಅನ್ಕೊಂಡು ನಾವು ಡೈಲಿ ಜಾಯಿನ್ ಆಗೋದು, ಡೈಲಿ ಮಾತಾಡೋದು, ಡೈಲಿ ಹೊಸ ಹೊಸ ವಿಷಯ ತಿಳ್ಕೊಳ್ಳೋದು. ಸೊ ಈ ರೀತಿ ಮಾಡಿದ್ರೆ ಕಾನ್ಫಿಡೆನ್ಸ್ ಜಾಸ್ತಿ ಆಗ್ತಾ ಹೋಗುತ್ತೆ, ನಮ್ಮ ಒಳಗಡೆ ಮಾತಾಡುವಂಥ ಶಕ್ತಿನೂ ಬೆಳೀತಾ ಹೋಗುತ್ತೆ, ವಿಷಯಗಳನ್ನ ತಿಳ್ಕೊತೀವಿ. ಸೊ ಇದನ್ನು ಕೂಡ ಟ್ರೈ ಮಾಡಿ ಮಾಸ್ಟರ್ಸ್. ಮೇಡಮ್ ಹೇಳ್ದಂಗೆ ಏನೇ ನಾವು ಮಾಡ್ತಾ ಇಲ್ಲ ಎಲ್ಲ ಬರಿತಾ ಹೋಗಿ ರೈಟ್ ಮಾಡ್ಕೋತಾ ಹೋದ್ರೆ ಸೊ ನಮ್ದು ಆಟೋಮೆಟಿಕ್ ಆಗಿ ಸಕ್ಸಸ್ ಅನ್ನೋದು ಸಿಗುತ್ತೆ. ಎಸ್ ಮಾಸ್ಟರ್ಸ್, ಯಾರಾದರೂ ಮಾತಾಡೋದಿದ್ರೆ ಹ್ಯಾಂಡ್ ರೈಸ್ ಮಾಡ್ಬೋದು, ಇನ್ನು ಟೈಮ್ ಇದೆ. ಓಕೆ ಮಾಸ್ಟರ್ಸ್, ಯಾರು ಇಲ್ಲ ಅನ್ಕೋತೀನಿ. ಎಷ್ಟು ತುಂಬಾ ಅದ್ಭುತವಾಗಿರುವಂಥ ಒಂದು ಸೆಷನ್ನ ಕೇಳಿದ್ವಿ ಇವತ್ತು, ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿದೆ. ಸೊ ಸ್ಟಾರ್ಟಿಂಗ್ ಎಷ್ಟು ಇಂಟ್ರೆಸ್ಟ್ ಬಂತು ನಮ್ಮ ಒಳಗಡೆ. ಸೊ ಯಾವ ರೀತಿ ನಾವು ನಮ್ಮ ಜೀವನದಲ್ಲಿ ಕೆಲವೊಂದಿಷ್ಟು ಪಾಯಿಂಟ್ಸ್ಗಳನ್ನ ಅಳವಡಿಸ್ಕೋಬೇಕು, ಹೆಂಗೆ ನಾವು ಸಕ್ಸಸ್ ಆಗೋದು ಹೇಗೆ, ಸೊ ಎಷ್ಟು ಚೆನ್ನಾಗಿ ಆ ವಿಷಯಗಳನ್ನ ಹೇಳಿದ್ದಾರೆ. ಸೊ ಇದನ್ನ ಮುಂದಿನ ವಾರ ಕೂಡ ಕಂಟಿನ್ಯೂ ಮಾಡ್ತಾರೆ. ಸೊ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುವಂಥ ಸಬ್ಜೆಕ್ಟ್ ಇದು. ಸೊ ನಾನು ಸ್ಟಾರ್ಟಿಂಗ್ ಹೇಳ್ದಂಗೆ, ಸೊ ಇದು ಈ ಸಬ್ಜೆಕ್ಟ್ ಕಳ್ಕೊಳಕ್ಕಂತ ಹೇಳ್ಬಿಟ್ಟು ಪ್ರತಿಯೊಬ್ಬರು 2000 ಕೊಟ್ಟು ಹೋಗ್ತಿದ್ದಾರೆ ಮೇಡಮ್ ಹತ್ರ. ಸೊ ಅವರು ದುಡ್ಡು ಮಾಡ್ಕೋಬೇಕಂತ ಮಾಡ್ತಾ ಇಲ್ಲ. ಸೊ ಯಾ ದುಡ್ಡು ಇದ್ರೇನೆ ಜನ ಕಲಿತಾರೆ, ಈಗ ಯಾರು ಕಲಿಯೋದಿಲ್ಲ. ಫ್ರೀ ಆಗಿದೆ ನೋಡಿ, ಈಗ ನಾವು ನೀವೇ ದುಡ್ಡು ಕೊಟ್ಟು ಸೆಷನ್ಸ್ ಬರ್ತಿದ್ರೆ ಇನ್ನರ್ ಸೋಲ್ ರಿಫ್ಲೆಕ್ಷನ್ಗೆ ತುಂಬಾ ಜನ ಬರ್ತಾ ಇರ್ಲಿಲ್ಲ. ಸೊ ಆಮೇಲೆ ಏನಾಗ್ತಿತ್ತು, ದುಡ್ಡು ಕೊಟ್ಟು ಬರೋದಾಗಿದ್ರೆ ಸೀರಿಯಸ್ ಆಗ್ತಿದ್ರಿ, ನಾ ದುಡ್ಡು ಕೊಟ್ಟಿದ್ದೀನಿ ಇನ್ನರ್ ಸೋಲ್ ರಿಫ್ಲೆಕ್ಷನ್ಗೆ, ಕರೆಕ್ಟಾಗಿ ಬರ್ಬೇಕು, ಮಾತಾಡ್ಬೇಕು, ಹಿಂಗೆಲ್ಲ.
ಏನು ಕಾಣಿಸ್ತಿಲ್ಲ.
ಸೊ ಆ ಒಂದು ತಲೆಗೆ ಇಟ್ಕೊಂಡು ಅವ್ರು ಆ ರೀತಿ ಒಂದು ಇದು ಮಾಡ್ಕೊಂಡಿದ್ದಾರೆ. ಆ ಮೂಲಕ ಸಮಾಜಕ್ಕೆ ಸೇವೆ ಮಾಡ್ತಾರೆ ಅವ್ರು. ಆ ಏನ್ ದುಡ್ಡು ತಗೊಂಡಿರ್ತಾರೆ ಅದನ್ನ ಮತ್ತೆ ಸಾಕಷ್ಟು ಜನರಿಗೆ ಸೇವೆ ಮಾಡ್ತಾ ಹೋಗ್ತಾರೆ. ಸೊ ನಾವು ಕೂಡ ಈ ರೀತಿ ಶ್ರೀಮಂತರಾಗ್ಬೇಕು. ನಮ್ಮ ಮೈಂಡ್ ಒಳಗಡೆ ಶ್ರೀಮಂತರೇ, ನಾವು ಶ್ರೀಮಂತರಾಗಲ್ಲ ಅಂತ ಮೈಂಡಲ್ಲಿ ಹಾಕೊಂಡ್ಬಿಟ್ಟಿದೀವಿ ರಾಂಗ್ ಥಾಟ್ಸ್ಗಳನ್ನ. ಶ್ರೀಮಂತರಾಗ್ಬೋದು ನಾವು, ಸಾಕಷ್ಟು ಜನಕ್ಕೆ ಸಹಾಯವನ್ನ ಮಾಡ್ಬೋದು ನಾವು ಕೂಡ. ಸೊ ಹಂಗಾಗಿ ಫ್ರೀಯಾಗಿ ಈ ಸಬ್ಜೆಕ್ಟ್ನ ಮೇಡಮ್ ಅವ್ರು ಕೇಳ್ಕೊ ತಕ್ಷಣ ಪಾಪ ಬಂದು ಹೇಳಕ್ಕೆ ರೆಡಿ ಆದಾರ ಅವರು. ಸೊ ಹಂಗಾಗಿ ಎಲ್ಲರೂ ಆ ಲಾಭ ಪಡ್ಕೊಳ್ಳೋಣ, ವಾರ ವಾರ ಕೇಳೋಣ, ತಗೊಳ್ಳೋಣ ಆ ಒಂದು ಲಾಭವನ್ನ. Yes madam, thank you madam. ಮತ್ತೆ ನಿಮ್ಮ ಮುಂದಿನ ವಾರ ಸೆಷನ್ಗೋಸ್ಕರ ಎಲ್ಲರೂ ಕಾಯ್ತಾ ಇರ್ತೀವಿ. Thank you madam. Yes, Madhuri madam unmute ಮಾಡ್ಕೊಳ್ಳಿ.
ಹಾ, ನಮಸ್ತೆ ಮೇಡಮ್. ಮೇಡಮ್, ಇದು ವೀಕ್ಲಿ ಇರುತ್ತೇನ್ರಿ ಇದು ಸಬ್ಜೆಕ್ಟ್, ಇದು ವಿಷಯ ಪ್ರತಿದಿನ?
ಕ್ಲಾಸ್ ಇದು ಪ್ರತಿದಿನ ನಡೀತೆ ಅಲ್ರಿ? ಹಲೋ.
ಹಾ, ಎಸ್ ಮೇಡಮ್, ವಾರ ವಾರ ಒಬ್ಬೊಬ್ರು ಹಾಕಿರ್ತೀವಿ ನಾವೀಗ. ಸೊ ಒಂದ್ ವಾರ, ವಾರದಲ್ಲಿ ಒಂದಿನ ಅಂತ ಕೊಟ್ಟಿರ್ತೀವಿ.
ಅಲ್ರಿ, ಟಾಪಿಕ್ ಇದು ಪ್ರತಿ ವಾರ ಅಂದ್ರೆ ಇವತ್ತು ಯಾವ ವಾರ? ಗುರುವಾರ. ಮತ್ತೆ ಗುರುವಾರನೇ ಈ ವಿಷಯ ಇರೋದೇನ್ರಿ?
ಹಾ, ಯಾವ್ದಾದ್ರು ದಿನ ಆಗ್ಬೋದು ಮೇಡಮ್. ಗುರುವಾರ ಆದ್ರೂ ಆಗ್ಬೋದು, ಶನಿವಾರ ಆಗ್ಬೋದು. ಸೊ ಯಾವ್ದಾದ್ರು ಒಟ್ಟು ಒಂದ್ ದಿನ ಏನ್ ಮಾಡ್ತೀವಿ ಅಂದ್ರೆ ವಾರ ವಾರ ಒಂದ್ ದಿನ ಕೊಟ್ಟಿರ್ತೀವಿ. ಸೊ ಅವ್ರು ಕಂಟಿನ್ಯೂ ಮಾಡ್ತಾ ಹೋಗ್ತಾರೆ ಆ ಸಬ್ಜೆಕ್ಟ್ನ.
ಆ ಸಬ್ಜೆಕ್ಟೇ ಮುಂದ್ ಕಂಟಿನ್ಯೂ ಮಾಡ್ತಾರ ಅಂದ್ರೆ ನಾಳೆ ಇದು ಇರಲ್ಲ, ನಾಳೆ ಮತ್ತೆ ಬೇರೆ ಯಾರು ಬಂದಿರ್ತಾರೇನ್ರಿ ಮೇಡಮ್?
ಹಾ, ಮತ್ತೆ ಬೇರೆ ಸೆಷನ್ಸ್ ಇರುತ್ತೆ. ಹಿಂಗೆ ಎಲ್ಲಾರ್ದು ಕೇಳ್ಬೇಕಲ್ವಾ? ಸೊ ಒಬ್ರದೇ ಕಂಟಿನ್ಯೂ ಆದ್ರೂ ಬೋರ್ ಆಗ್ಬಿಡುತ್ತೆ. ಎಲ್ಲಾ ಬೇರೆ ಬೇರೆ ರೀತಿ ಎಲ್ಲಾ ರೀತಿ ತಿಳ್ಕೊಬೇಕು ಅಂತ. ಎಸ್ ಮೇಡಮ್, ಮತ್ತೆ ಮತ್ತೆ ಬರ್ತಾರೆ ಮುಂದಿನ ವಾರ, ಮತ್ತೆ ಅವ್ರನ್ನ welcome ಮಾಡೋಣ. ಸೊ ಖಂಡಿತ ಮತ್ತೆ ವಾರ ವಾರ ಕೇಳಿದ್ರೆ ಇಂಟ್ರೆಸ್ಟ್ ಬರುತ್ತೆ. ಈ ಒಂದು ವಾರ ನಾವು ವರ್ಕ್ ಮಾಡೋಣ ಈಗ. ಸೊ ಅವ್ರು ಮೇಡಮ್ ಹೇಳ್ದಂಗೆ 2 ಮಿನಿಟ್ಸ್ ಒನ್ ಒನ್ ಅದನ್ನ ವರ್ಕ್ ಮಾಡೋಣ. ಸೊ ಆಮೇಲೆ ರೈಟ್ ಮಾರ್ಕ್ ಹಾಕೋಕ್ ಟ್ರೈ ಮಾಡೋಣ. ಪ್ರತಿಯೊಂದು ರೈಟ್ ಮಾರ್ಕ್, ಒಂದು ಬುಕ್ ಇಟ್ಕೊಳ್ಳಿ ಕೈಯಲ್ಲಿ, ಎಲ್ಲಾನು ಬರಿತಾ ಹೋಗಿ, ಜಸ್ಟ್ ರೈಟ್ ಮಾಡ್ಕೋತಾ ಹೋಗಿ. ಮಾಡಿದಿರಲ್ಲ, ರೈಟ್ ರೈಟ್ ರೈಟ್. ಸೊ ಒಂದು ವಾರ ಇದು ಪ್ರಾಕ್ಟೀಸ್ ಮಾಡಿ, ಅವ್ರು ಬರೋದ್ರಲ್ಲಿನ ರಿಸಲ್ಟ್ ಹೇಳಿ ಅವ್ರಿಗೆ. ಸೊ ಹೆಂಗಾಗಿದೆ ನಿಮ್ಮ ಲೈಫಲ್ಲಿ, ಏನ್ ಚೇಂಜ್ ಆಗಿದೆ? ಎಸ್.
ವಿಷಯ ಸಣ್ಣದ ಅನ್ಸಿದ್ರು ಇದು ತುಂಬಾ ಇದೆ ರೀ ಇದು. ನಮಸ್ತೆ ಮೇಡಮ್.
ಹಾ.
ನಮಸ್ತೆ ಮ್ಯಾಮ್, ಹೇಳಿ.
ನಾನು ಈ ಕ್ಲಾಸಿಗೆ ಅಟೆಂಡ್ ಆಗಂಗಿಲ್ಲ ರೀ, ಏನೋ ಬಹಳ ಅಕಲ್ಪಿ ಆಗ್ತಿರ್ತಿರ್ತೀನಿ, ಅದಕ್ಕೆ ಕೇಳ್ದೆ ನಾನು. ಸಾಯಂಕಾಲ ನಾವು ಮೆಡಿಟೇಷನ್ ನೀವು ಅಟೆಂಡ್ ಆಗ್ಬೇಕಂದ್ರು ಅವಾಗೂ ಆಗ್ಲಿಕ್ಕೆ ಆಗಂಗಿಲ್ಲ. 9:20ರಿಂದ 10:40, 10:20 ಆವಾಗೂನು ನನ್ ಟೈಮಿಂಗ್ ಅಡ್ಜಸ್ಟ್ ಆಗಿಲ್ಲ, ಅದಕ್ಕೆ ಕೇಳ್ಕೊಂಡೆ ರೀ ಸರ್ ಮೇಡಮ್.
ಎಸ್ ಮೇಡಮ್, ಇಲ್ಲ.
ನಮಸ್ತೆ.
Okay ma'am.
S, time ಸಿಗಲ್ಲ ಅನ್ನೋಕ್ಕಿಂತನೂ ನಾವು ಅಲ್ಲಿ ಮೇನ್ ನಮ್ಮದೇ ಚಾನಲು ನಮ್ಮದೇ ಅಂತ ನಾವು ಯಾವಾಗ ಇದನ್ನ ಮೈಂಡ್ ಒಳಗೆ ಹಾಕೋತೀವೋ ಆ ಒಂದು ಥಾಟ್ನ, ಸೊ ತಾನಾಗೆ ಟೈಮ್ ಆಗ್ಬಿಡುತ್ತೆ. ಅದು ಟೈಮ್ ನಾವೇ ಆಗಿ ಮಾಡ್ಕೊಂಡ್ಬಿಡ್ತೇವೆ. ಎಲ್ಲಕ್ಕೂ ಟೈಮ್ನ ಅಡ್ಜಸ್ಟ್ ಮಾಡ್ಕೋಕೆ ಸ್ಟಾರ್ಟ್ ಮಾಡ್ತೀವಿ. ಕೆಲಸ ತುಂಬಾ ಸೀರಿಯಸ್ ಬಂದಾಗ ನಡೆಯುತ್ತೆ, ಏನ್ ಮಾಡೋಕ್ಕೂ ಆಗಲ್ಲ. ಆ ಟೈಮಲ್ಲಿ ನಾವು ಕ್ವಿಟ್ ಮಾಡಲೇಬೇಕಾಗತ್ತೆ, ಬರೋಕ್ಕಾಗೋದಿಲ್ಲ. ಬಟ್ ರೆಕಾರ್ಡಿಂಗ್ ಇರುತ್ತಲ್ಲ.
ಕೆಲ್ಸ ಇದ್ದಾಗ ಇಯರ್ಫೋನ್ ಹಾಕೊಂಡು ಕೇಳಿಸ್ಕೊಂಡ್ರೆ ಇನ್ನೂ ಬೆಟರ್.
ಹೌದು, ಯೂಸ್ ಮಾಡಿಲ್ಲ ರೀ ಮೇಡಮ್ ಅದು. ಸರಿ ಸರಿ ಮೇಡಮ್.
ಇಲ್ಲ, ಲೌಡ್ ಸ್ಪೀಕರ್ ಹಾಕಿ ಕೊಟ್ಬಿಟ್ಟು ನಿಮ್ ಪಾಡಿಗೆ ನೀವು ಕೆಲಸ ಮಾಡಿದ್ರೆ ಓಕೆನೆ ಮ್ಯಾಮ್. ನೀವು ಕೇಳಿಸ್ಕೊತಾ ಇದ್ರೆ ಸಾಕು.
ಸರಿ ಸರಿ ರೀ, ಸರಿ ಸರಿ, ಆಯ್ತು ಮೇಡಮ್, ಸರಿ ಮಾಡ್ತೀನಿ ಪ್ರಯತ್ನ. ಓಕೆ, ನಮಸ್ತೆ ಮೇಡಮ್, ನಮಸ್ತೆ. ವಿಷಯ ಚೆನ್ನಾಗಿ.
ರೆಕಾರ್ಡಿಂಗ್ ಇರುತ್ತೆ, ಯಾರಿಗಾದ್ರೂ ಬರಕ್ ಆಗದೆ ಹೋದ್ರೂ ರೆಕಾರ್ಡಿಂಗ್ ಇರುತ್ತೆ, ಸೊ ಹಾಕೊಂಡು ಕೇಳ್ಬೋದು.
ಹಾ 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 ಅಂದ್ರೆ ನಂದು 7ರಿಂದ ಮತ್ತೆ 8ರವರೆಗೂನು, 7, 7:30ರಿಂದ 8, 8:30ಗೂ ಮೆಡಿಟೇಷನ್ ಟೈಮಿಂಗ್ ಇಟ್ಕೊಂಡಿನಿ ನಾನು. ಹಿಂಗಾಗಿ ಈ ಕ್ಲಾಸ್ ನನಗೆ ಜಾಯಿನ್ ಆಗ್ಲಿಕ್ಕೆ ಆಗಂಗಿಲ್ಲ.
ಹಾ ಹಾ.
ನಂತರ ಅಡಿಗೆ ಅದು ಇದು ಶುರು ಆಗ್ತದ, ಮನೆ ಕೆಲಸ, ರಾತ್ರಿ ಟೈಮ್.
ಮ್ಯಾಮ್, ಒಂದು ಮೈಂಡ್ ಸೆಟ್ ಚೇಂಜ್ ಮಾಡ್ಕೊಳ್ಳಿ, ನಂಗೆ ಟೈಮ್ ಇಲ್ಲ ಅನ್ನೋದ್ನ. ನೀವು ಒಂದು ಥಾಟ್ ಹಾಕೊಳ್ಳಿ, ಇಲ್ಲ ನಂಗೆ ಟೈಮ್ ಸಿಗುತ್ತೆ, ನಾನ್ ಪ್ರತಿದಿನ ಕ್ಲಾಸ್ ಕೇಳ್ತೀನಿ ಅಂತ ಒಂದು ಥಾಟ್ ಹಾಕೊಳ್ಳಿ, ಆಟೋಮೆಟಿಕ್ ಆಗಿ ನಿಮಗ್ ಟೈಮ್ ಸಿಗುತ್ತೆ ಮ್ಯಾಮ್.
ಮೇಡಮ್. ಇಲ್ಲ.
ನಂಗ್ ಟೈಮ್ ಇಲ್ಲ ಅಂದ್ರೆ ಹಂಗೆ ಹೋಗ್ಬಿಡುತ್ತೆ, ಟೈಮ್ ಸಿಗೋದೇ ಇಲ್ಲ.
ಇಲ್ಲ, ಟೈಮು ಇಲ್ಲ ಅಂತ ಅಲ್ಲ, ಆ ಟೈಮಲ್ಲಿ ಇನ್ನೊಂದ್ ಕೆಲಸ ಇಟ್ಕೊಂಡಿರ್ತೀವಿ ಅಲ್ಲ, ಅದ್ ಮೆಡಿಟೇಷನ್ ಆ ಟೈಮಿಗೆ ನನ್ಗೆ ಅನುಕೂಲ ಅದ. ಹಿಂಗಾಗಿ ನನ್ಗ ಈ ಸೆಷನ್ಗೆ ನಂಗ ಇದಾಗ್ಲಿಕ್ಕೆ ಆಗಂಗಿಲ್ಲ ನೋಡಿ. ಸರಿ ಸರಿ.
Yes,
okay ma'am, YouTube ಅಲ್ಲಿ ರೆಕಾರ್ಡಿಂಗ್ ಇರುತ್ತೆ, ಕೇಳಿ ಮ್ಯಾಮ್.
ಹಾ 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 ಆಯ್ತು ಆಯ್ತು madam.
thank you madam, thank you. ಒಂದು masters, ನಾವು ಟೈಮ್ನ ಅಡ್ಜಸ್ಟ್ ಮಾಡ್ಕೋಬಹುದು, ಯಾಕಂದ್ರೆ ಟೈಮ್ ನಮ್ದೇ ಅಲ್ವಾ, 24 ಗಂಟೆ ನಮ್ದೇ ಇರುತ್ತೆ ಸ್ವಂತ ಟೈಮು.
Thank
ಸೊ ನಾವು ಸರಿಯಾಗಿ ಟೈಮ್ ಟೇಬಲ್ ಹಾಕೋಬೇಕು. ಸೊ ಒನ್ ಅವರ್ಗೆ ಏನೇನು ಮಾಡಬೇಕು ಅಂತ. ಸೊ ಅವಾಗ ನಮ್ಗೆ ಎಲ್ಲಕ್ಕೂ ಟೈಮ್ ತಾನಾಗೇ ಸಿಗುತ್ತೆ. ನಾವು ಇಲ್ಲ ನಾವು ಈ ಟೈಮಿಗೆ ಇದನ್ನೇ ಮಾಡ್ತೇವೆ, ನಮ್ಮ ಮೈಂಡ್ ಫಿಕ್ಸ್ ಆಗಿದೆ ಅಂದ್ರೆ ಓಕೆ, ನಿಮ್ಗೆ ಎಷ್ಟಾಗುತ್ತೋ ಅಷ್ಟು ಜಾಯಿನ್ ಆಗ್ಬೋದು, ಲಾಸ್ಟ್ ರೆಕಾರ್ಡಿಂಗ್ಸ್ ಅಂತ ಕೇಳ್ಬೋದು. ಬಟ್ ಆದಷ್ಟು ಮೆದುಳಲ್ಲಿ ಆ ಮೇಡಮ್ ಹೇಳ್ದಂಗೆ ಅದನ್ನ ಹಾಕೊಳ್ಳಿ.
ಹ್ಮ್.
ಏನಪ್ಪಾ ಅಂದ್ರೆ ನಂಗೆ ಟೈಮ್ ಇದೆ, ನಾ ಜಾಯಿನ್ ಆಗ್ತಾ ಇದ್ದೀನಿ, ಡೈಲಿ ನಾ ಮಾತಾಡ್ತಾ ಇದ್ದೀನಿ, ಡೈಲಿ ವಿಡಿಯೋ ಆನ್ ಮಾಡ್ತೀನಿ. ಸೊ ಈ ರೀತಿ ಎಲ್ಲ ನೀವು ಮೈಂಡ್ ಒಳಗೆ ಒಂದು ಥಾಟ್ ರಿಲೀಸ್ ಮಾಡಿದ್ರೆ ಅದು ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ನಮ್ಮ ಬ್ರೈನ್ ಹೌದಲ್ಲ ಅಂತ ಅದಕ್ಕೂ ಆಶ್ಚರ್ಯ ಆಗಿ ನಮ್ಗೆ ಸಪೋರ್ಟ್ ಮಾಡಕ್ಕೆ ಸ್ಟಾರ್ಟ್ ಮಾಡುತ್ತೆ.
ಹ್ಮ್.
Yes madam, thank you madam, thank you.
ಸರಿ ಸರಿ, ಎಸ್ ಮೇಡಮ್, ನಮಸ್ತೆ, thank you.
ನಮಸ್ತೆ madam. Yes Umesh sir, unmute ಮಾಡ್ಕೊಳ್ಳಿ.
ಮೇಡಮ್, ಕಸ್ಟಮರ್ ಇತ್ತು, ಜಸ್ಟ್ ಜಾಯ್ನ್ ಆದೆ. ನನ್ನ ಮಾಧುರಿ ಮೇಡಮ್ ಅವ್ರು ಆದ್ರೆ ನಂಗೆ ಖುಷಿ ಆಯ್ತು ಇವತ್ತು. ಅವ್ರು ಯಾವಾಗ ಅಂತ ಇರ್ತಾರೆ ಸರ್ ನನ್ನ ಇದ್ರಲ್ಲಿ ಅಂತ, ನನ್ಗೆ ತುಂಬಾ ಖುಷಿ ಆಯ್ತು. ಮೇಡಮ್ ಅವ್ರು ಗುಲ್ಬರ್ಗದಿಂದ ಪಾಪ ಮನೆಗೆ ಹೋಗಿದ್ರು ಲಾಸ್ಟ್ ನಾವು ಅವ್ರ ಮನೆಗೆ ಒಂದ್ 50 ಜನ ಸೇರ್ಸಿದ್ರು ಮೇಡಮ್ ಅವ್ರೆ. ನಾವೆಲ್ಲ ಹೋಗ್ಬೇಕಾದ್ರೆ ಧ್ಯಾನಕ್ಕೆ ಅದ್ಭುತವಾದ ಪ್ರಸಾರ ಮಾಡ್ತಾರೆ, ಪ್ರಚಾರ ಮಾಡ್ತಾರೆ ಮೇಡಮ್ ಅವ್ರು. ಧ್ಯಾನ ಅಂದ್ರೆ ತುಂಬಾ ಇಷ್ಟ ಅವ್ರಿಗೆ. ಅವರು ನನ್ಗಂತೂ ತುಂಬಾ ಖುಷಿ ಆಯ್ತು. ಅವ್ರ ಮನೆಗೆ ಹೋಗಿ ಪಾಪ ತುಂಬಾ ನಮ್ಮ ಮಾಸ್ಟರ್ಗಳಿಗೆಲ್ಲ ಚೆನ್ನಾಗಿ ನೋಡ್ಕೊಂಡ್ರು, ಅದಕ್ಕೆ ಅವ್ರು ಇದ್ರಲ್ಲ, ಅದಕ್ಕೋಸ್ಕರ ಇದ್ ಮಾಡ್ದೆ. ಮೇಡಮ್ ಅವ್ರ ಕ್ಲಾಸು ವಿಡಿಯೋ ನಾನು ಕೇಳ್ತೀನಿ ಮೇಡಮ್ ಅವರೇ, ಆಯ್ತಾ? ಕೇಳ್ಬಿಟ್ಟು ಇದ್ ಹೇಳ್ತೀನಿ ಮೇಡಮ್ ನಾನು. ಓಕೆ, ಧನ್ಯವಾದಗಳು. ಜೈ ಹೋ ಪತ್ರೀಜಿ, ಜೈ ಹೋ ಪತ್ರೀಜಿ.
Yes, thank you sir, thank you. Yes masters, okay, ಸಮಯ ಆಗಿದೆ. ಸೊ ಯಾರಾದರೂ ಮಾತಾಡೋದಿದ್ರೆ ಮಾತಾಡ್ಬೋದು, ಇನ್ನೂ ಸ್ವಲ್ಪ ಅವಕಾಶ ಕೊಡ್ತೀವಿ. ಹ್ಯಾಂಡ್ ರೈಸ್ ಮಾಡಿ. ಯಾರು ಸಬ್ಜೆಕ್ಟ್ನ ಕೇಳೋಕ್ಕಾಗಿಲ್ವೋ ಸೊ ಅವರು ರೆಕಾರ್ಡಿಂಗ್ನ ಕೇಳಿ. ನಾವು ಈ ಸದ್ಯ ಬಿಡ್ತೇವೆ ಅದನ್ನ, ಕ್ಲಾಸ್ ಮುಗಿದ್ಮೇಲೆ ಅದನ್ನ ಗ್ರೂಪ್ ಒಳಗೆ ಹಾಕಿರ್ತೀವಿ. ದಯಮಾಡಿ ಕೇಳಿ, ತುಂಬಾ ಇಂಟ್ರೆಸ್ಟಿಂಗ್ ಆಗಿರುವಂಥ ಟಾಪಿಕ್, ನಮ್ಮ ಲೈಫಿಗೆ ಬೇಕಾಗಿರುವಂಥ ಟಾಪಿಕ್ಸ್ಗಳಿವೆಲ್ಲ. ಸೊ ಹೇಳ್ದಂಗೆ 2000 ಟಾಪಿಕ್ಸ್ ಅಂತಾನೆ ಅನ್ಕೊಳ್ಳಿ ಬೇಕಾದ್ರೆ. ದಯಮಾಡಿ ಇನ್ನೊಂದ್ಸಲ ಕೇಳಿ ನೋಟ್ ಮಾಡ್ಕೊಳ್ಳಿ, ಹೋಮ್ವರ್ಕ್ ತಗೊಳ್ಳಿ ಒಂದ್ ವಾರ. ಇವತ್ತಿಂದ ಮೇಡಮ್ ಬರೋವರೆಗೂ ಒಳಗಾಗಿ ಇದನ್ನ ಫಾಲೋ ಮಾಡಿ, ಡೈಲಿ ಫಾಲೋ ಮಾಡೋಣ. ಸೊ ಏನಪ್ಪಾ, ಒಂದೇ ರೈಟ್ ಮಾರ್ಕ್ ಹಾಕೊಳ್ಳೋದು, ಏನೇನ ಕೆಲಸ ಮಾಡ್ಬೇಕು ಅನ್ಕೊಂಡು ರೈಟ್ ಎಷ್ಟು ರೈಟ್ ಮಾಡಿದೀವಿ, ಎಷ್ಟು ರಾಂಗ್ ಆಗಿದೆ ಅದನ್ನ ಹಾಕೊಳ್ಳೋದು. 2 minutes work ಅದನ್ನೊಂದು ಹಾಕೊಳ್ಳೋಣ. ಯಾವುದೇ ಕೆಲಸ ಈ ಕೆಲಸ ಯಾವ ಕೆಲಸ ಜಾಸ್ತಿ ಅಂತ ಅನ್ಕೋಂಗಿಲ್ಲ, ಜಸ್ಟ್ ಅನ್ಕೊಳ್ಳೋದು, ಬಿಟ್ಟು ಮಾಡಿ ಮುಗಿಸ್ಬಿಡೋದು ಆ ಕೆಲಸನ. ಸೊ ಅವಾಗ ನಮ್ಮ ಮೈಂಡ್ ಒಪ್ಕೊಳ್ಳುತ್ತೆ, ಹೌದಲ್ಲ, 2 ನಿಮಿಷ ಮಾಡಿ ಮುಗಿಸ್ಬಿಟ್ಟೆ, ದೊಡ್ಡ ದೊಡ್ಡ ಕೆಲಸ ಆರಾಮಾಗಿ ಮಾಡ್ತೀನಿ. ಸೊ ಮೇಡಮ್ ಹೇಳ್ದಂಗೆನೆ ಆ ಮೈಂಡ್ ಸೆಟ್ ಬರಕ್ ಸ್ಟಾರ್ಟ್ ಆಗುತ್ತೆ. ಸೊ ಒಂದ್ ವಾರ ಹೋಮ್ವರ್ಕ್ನ ಮಾಡೋಣ ಎಲ್ಲರೂ ಕೂಡ. Yes masters, thank you, thank you madam, thank you so much. ತುಂಬಾ ಅದ್ಭುತವಾಗಿ ಬಂತು Session.
Thank you.
ಮತ್ತೆ ಮುಂದಿನ ವಾರ ಆ ಸೆಷನ್ ಎಲ್ಲರೂ ಕಾಯ್ತಾ ಇರ್ತೀವಿ madam.
Okay okay, thank you. ನಂಗೆ ಈ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ ಫಸ್ಟ್ ಆಫ್ ಆಲ್ ನಿಮ್ಗೆ thank you so much ma'am.
Thank you madam.
ಧನ್ಯವಾದಗಳು.
ನನ್ನ ಮಾಸ್ಟರ್ ಪುಷ್ಪಾ ಮ್ಯಾಮ್ ಕೂಡ ವಿಡಿಯೋ ನೋಡ್ತಾ ಇದ್ದಾರೆ. ನನ್ ಅವ್ರಿಗೂ ಕೂಡ thank you, thank you, thank you so much. ಯಾಕಂದ್ರೆ ನಾನು ಈ ಸ್ಪಿರಿಚುವಲ್ ಪಾತ್ಗೆ ಬರಕ್ಕೆ ಮೇನ್ ರೀಸನ್ ಅವರು. ಸೊ ಅವ್ರಿಗೆ ಅನಂತ ಅನಂತ ಧನ್ಯವಾದಗಳು ma'am.
Yes madam, yes, thank you madam, thank you. Yes masters, 10:30ಕ್ಕೆ ಧ್ಯಾನ ಇರುತ್ತೆ. ಸೊ 40 ನಿಮಿಷದ ಧ್ಯಾನ. ಸೊ ಎಲ್ಲರೂ ಜಾಯಿನ್ ಆಗಿ, ಎಷ್ಟು ಜನ ಇದ್ರೂ ಪರವಾಗಿಲ್ಲ, ಯಾಕಂದ್ರೆ ನೈಟ್ ಮಲಗೋಕ್ಕಿಂತ ಮುಂಚೆ ಸ್ವಲ್ಪ ಧ್ಯಾನ ಮಾಡಿ ಮಲಗೋದ್ರಿಂದ ಅದು ಕೂಡ ರೈಟ್ ಮಾರ್ಕ್ ಹಾಕೊಳ್ಳಿ, ಮಾಡ್ತಾ ಇದ್ದೀವಿ ಇಲ್ವೋ ನೈಟ್ ನಾವು ಅಂತ. ಸೊ ಆಮೇಲೆ ಬೆಳಿಗ್ಗೆ 3ರಿಂದ 6 ಬ್ರಾಹ್ಮಿ ಮುಹೂರ್ತದ ಧ್ಯಾನ ಇರುತ್ತೆ. ಇದು ಕೂಡ ಎಷ್ಟಾಗುತ್ತೋ ಅಷ್ಟು ಜಾಯ್ನ್ ಆಗಕ್ಕೆ ಟ್ರೈ ಮಾಡಿ. ನಾಳೆ ನನ್ನ ಕ್ಲಾಸ್ ಇರುತ್ತೆ ಮಾಸ್ಟರ್. ಸಬ್ಜೆಕ್ಟ್ ನಾಳೆ ಏನು ಅಂತ ನಿಮ್ಗೆ ಇದ್ರ ಪ್ಲೇಯರ್ ಅಲ್ಲಿ ಹಾಕಿರ್ತೀವಿ. ಸೊ ಎಲ್ಲರೂ ಕೂಡ ಜಾಯ್ನ್ ಆಗಿ. ಎಸ್ ಮಾಸ್ಟರ್ಸ್, ಎಲ್ಲರೂ ಕೂಡ ಚಾನೆಲ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಜೈ ಹೋ ಪತ್.
ಜೈ ಹೋ ಪತ್ರೀಜಿ.
ಜೈ ಹೋ.
ಜೈ ಹೋ ಪತ್ರೀಜಿ. ಜೈ ಹೋ. ಓಕೆ, ಧನ್ಯವಾದಗಳು.
Yes, thank you master, thank you.